Hello everyone and welcome back to my channel Knotty Threadz Kannada. ನಾನು ಹಿಂದೆ ಒಂದು ಸೀರೀಸ್ನ ಶುರು ಮಾಡಿದ್ದೆ, ಏನೋ ಕಾರಣದಿಂದ ಬ್ರೇಕ್ ತಗೋಬೇಕಾಗಿ ಬಂತು. ಸೊ ಈಗ ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋಸ್ನ ಪೋಸ್ಟ್ ಮಾಡೋದು ಶುರು ಮಾಡ್ತಾ ಇದ್ದೀನಿ. ಸೊ ಹದಿಮೂರನೇ ಡಿಸೈನ್ಗೆ ನಾವು ಸ್ಟಾಪ್ ಮಾಡಿದ್ವಿ. ಸೊ ಇದು ಬಂದು ಫೋರ್ಟೀನ್ತ್ ಡಿಸೈನ್. ಇದಕ್ಕೆ ನಾನಿಲ್ಲಿ ಕ್ರೋಶೆ ಹುಕ್ ನಂಬರ್ ಟೆನ್ನ ತಗೊಂಡಿದ್ದೀನಿ ಆ್ಯಂಡ್ ಅದ್ರ ಜೊತೆಗೆ ಪಲ್ಲು ಕಾಂಟ್ರಾಸ್ಟ್ ಆಗಿರುವಂತಹ ಥ್ರೆಡ್ನ ಆರಿಸ್ಕೊಂಡಿದ್ದೀನಿ. ಇದು ಬಂದು ಎಂಟೆಳೆ ಇದೆ, ಎಂಟೆಳೆ ರೇಷ್ಮೆ ದಾರ. ಆ್ಯಂಡ್ ಸೀರೆದು ರೈಟ್ ಸೈಡ್ ನಮ್ಮ ಕಡೆಗೆ ಇಟ್ಕೊಂಡು ಬೇಸ್ ಲೈನ್ ಹಾಕೋದಕ್ಕೆ ಶುರು ಮಾಡ್ಕೋಬೇಕು. ಸೊ ಫಸ್ಟು ಕಾರ್ನರ್ಗೆ ನಾಟ್ನ ಫಿಕ್ಸ್ ಮಾಡ್ಕೋಬೇಕು. ಇದನ್ನು ನೀವು ಬೇಕು ಅಂದರೆ ನೀಡಲ್ ನಂಬರ್ ನೈನ್ ಆರ್ ಏಯ್ಟಲ್ಲಿ ಕೂಡ ಹಾಕ್ಬೋದು. ಬಟ್ ಈ ಪರ್ಟಿಕ್ಯುಲರ್ ಡಿಸೈನ್ಗೆ ಮಿನಿಮಮ್ ಎಂಟೆಳೆ ದಾರದಲ್ಲಿ ಮಾಡಿದ್ರೇ ಅದು ಸ್ಟಿಫಾಗಿ ಬರುತ್ತೆ. ನಾವು ಇನ್ ಕೇಸ್ ಆರು ಎಳೆ ದಾರದಲ್ಲಿ ಮಾಡಿದ್ರೆ ಅಷ್ಟೊಂದು ಸ್ಟಿಫಾಗಿ ಬರಲ್ಲ. ಸೊ ಹಾಗಾಗಿ ಇದಕ್ಕೆ ಎಂಟೆಳೆ ದಾರನೇ ತಗೋಬೇಕು. ಸೊ ಗಂಟನ್ನ ಫಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಬೇಸ್ ಲೈನ್ ಹಾಕೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಬೇಸ್ ಲೈನ್ ಬಂದು ಎಕ್ಸ್ಟ್ರೀಮ್ಲಿ ಸಿಂಪಲ್, ಎರಡು ಚೈನು ಒಂದು single crochet. So single crochet ಎಲ್ಲಿ ಹಾಕ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಅದು ಎಲ್ಲಿ ಹಾಕಬೇಕೋ ಅಲ್ಲಿ ಹಾಕೋದನ್ನ ಬಿಟ್ಟು ಒಂದು ಸ್ವಲ್ಪ ಮುಂದಕ್ಕೆ ಹಾಕಿದ್ರೆ ಪಲ್ಲು ಫುಲ್ಲು ರಿಂಕಲ್ ಆಗಿಬಿಡುತ್ತೆ ನೀವು ಬೇಸ್ ಲೈನ್ ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ. ಸೊ ಈ ಸ್ಮಾಲ್ ಸ್ಮಾಲ್ ಟಿಪ್ಸ್ನ ಎಲ್ಲ ನೀವು ತಲೆನ ತಲೆಯಲ್ಲಿ ಇಟ್ಕೊಂಡು ಬೇಸ್ ಲೈನ್ನ ವರ್ಕ್ ಮಾಡಿದ್ರೆ ಫಿನಿಶಿಂಗ್ ಕೂಡ ತುಂಬಾ ನೀಟಾಗಿ ಬರುತ್ತೆ. ಸೊ ನಿಮಗೂ ಯಾವುದಾದ್ರೂ ಪರ್ಟಿಕ್ಯುಲರ್ ಡಿಸೈನ್ ರಿಕ್ವೆಸ್ಟ್ ಮಾಡೋದಾದರೆ ನಮ್ಮ ವಾಟ್ಸಪ್ ನಂಬರ್ಗೆ ರಿಕ್ವೆಸ್ಟ್ ಮಾಡ್ಬೋದು, ನಾನು ಅದನ್ನು ಕೂಡ ಶೂಟ್ ಮಾಡಿ ಹಾಕ್ತೀನಿ. ಸೊ ನೋಡಿ, ಬೇಸ್ ಲೈನ್ ತುಂಬ ಬೇಗ ಕೂಡ ಆಗೋಗುವಂತಹ ಡಿಸೈನ್ ಇದು. ಇದಕ್ಕೆ ನಾನು ಯಾವುದೇ ರೀತಿ ಬೀಡ್ಸ್ ಆಗಲಿ ಅಥವಾ ಕ್ರಿಸ್ಟಲ್ಸು ಆ ಥರ ಏನೂ ಯೂಸ್ ಮಾಡ್ಕೋತಾ ಇಲ್ಲ. ಸೊ ಯಾರ್ಯಾರಿಗೆ ಬೀಡ್ಸ್ ಇಷ್ಟ ಇಲ್ಲ, ತುಂಬ ಜಾಸ್ತಿ ಹೆವಿ ಬಜೆಟ್ ಡಿಸೈನ್ ಇಷ್ಟ ಇಲ್ಲ, ಈಗ ಮಿಡ್ಲ್ ಏಜ್ಡ್ ಲೇಡೀಸ್ಗೆ ಅವ್ರಿಗೆಲ್ಲ ನೀವು ಈ ರೀತಿ ಸಜೆಸ್ಟ್ ಮಾಡ್ಬೋದು. ಸೀರೆಯಲ್ಲಿ ಸಿಂಗಲ್ ಕಲರ್ ಇದ್ದರೆ ನೀವು ಸಿಂಗಲ್ ಕಲರಲ್ಲೇ ಹಾಕೋಬೋದು, ಕಲರ್ಸ್ ಜಾಸ್ತಿ ಇದ್ದರೆ ಕಲರ್ಸ್ ಎಲ್ಲ ಕಲರ್ಸ್ ನಾನು ಯೂಸ್ ಮಾಡಿಕೊಂಡು ಹಾಕೋಬೋದು. ಸೊ ಇದು ಬಂದು ಫಸ್ಟ್ ಬೇಸ್ ಲೈನ್ ಆದಮೇಲೆ ಸೆಕೆಂಡ್ ಲೈನ್ ಕೂಡ ನಾನು ಇದೇ ಕಲರಲ್ಲಿ ಕಂಟಿನ್ಯೂ ಮಾಡ್ಕೊತಿದ್ದೀನಿ. ಆ್ಯಂಡ್ ಕುಚ್ಚಿಗೆ ಮಾತ್ರ ನಾನು ಕಲರ್ನ ಚೇಂಜ್ ಮಾಡ್ಕೋತಿದ್ದೀನಿ. ಇವಾಗ ಇನ್ ಕೇಸ್ ಈಗ ಸಿಂಗಲ್ ಕಲರ್ ಸ್ಯಾರೀಸ್ ಕೂಡ ತುಂಬ ಫ್ಯಾಷನಲ್ಲಿದೆ ಅಲ್ವಾ, ಸೊ ನಮ್ಗೆ ಯಾವಾಗ ಕಲರ್ ಆಪ್ಷನ್ಸ್ ಇರಲ್ಲ, ನೀವು ಕಂಪ್ಲೀಟ್ ಡಿಸೈನ್ ಸಿಂಗಲ್ ಕಲರಲ್ಲಿ ಹಾಕಿದ್ರೆ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಖಂಡಿತ ನೀವು ಈ ಡಿಸೈನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ತುಂಬ ದಿವಸದಿಂದ ತುಂಬ ದಿವಸ ಆದಮೇಲೆ ನಾನು ವಿಡಿಯೋ ಪೋಸ್ಟ್ ಮಾಡ್ತಾ ಇದ್ದೀನಿ. ಈ ಡಿಸೈನ್ ಹೇಗೆ ಅನಿಸ್ತು ಅಂತ ಖಂಡಿತ ನೀವು ಬರ್ದು ತಿಳಿಸ್ಬೇಕು. ಸೊ ನೋಡಿ, ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ನಾವಿಲ್ಲಿ ಹಾಕಿದ್ದಾಗಿದೆ ಬೇಸ್ ಲೈನು. ನೋಡಿ, ಪಲ್ಲು ಒಂದು ಸ್ವಲ್ಪನೂ ರಿಂಕಲ್ ಆಗಿಲ್ಲ. ರೈಟ್ ಟೆನ್ಷನ್, ಡಿಸ್ಟೆನ್ಸು ಎಲ್ಲನೂ ಮ್ಯಾಟ್ರ್ ಆಗುತ್ತೆ.
ಸೊ ಟರ್ನ್ ಮಾಡ್ಕೊಂಡಿದ್ದಾದ್ಮೇಲೆ wrong side of the saree ನಮ್ಮ ಕಡೆಗೆ ಬರುತ್ತೆ. ಸೊ ಇಲ್ಲಿ ಫಸ್ಟ್ ಬ್ಲಾಕ್ ಸ್ಪೇಸ್ ಇರುತ್ತಲ್ವಾ, ಅಂದರೆ ಎರಡು ಚೈನ್ ಗ್ಯಾಪ್ ಇರುತ್ತಲ್ವಾ, ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ಅದಾದಮೇಲೆ ಎರಡು ಚೈನು, ಎರಡು ಚೈನ್ ಹಾಕಿದಾದ್ಮೇಲೆ ಒಂದು ಕಂಬ. ಕಂಬ ಎಲ್ಲಿಗೆ ಹಾಕ್ಕೋಬೇಕು ಅಂದರೆ ಆ ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ವಾ, ಆ ಸಿಂಗಲ್ ಕ್ರೋಶೆ ಒಳಗಡೆಗೆ ಒಂದು ಕಂಬ ಆರ್ ಡಬಲ್ ಕ್ರೋಶೆ ಅದನ್ನು ಹಾಕ್ಕೋಬೇಕು. ಸೊ ಇದು ಬಂದು ನಮ್ಮ ಒಂದು ಸ್ಮಾಲ್ ಆರ್ಚ್ ಥರ ಫಾರ್ಮ್ ಆಗುತ್ತೆ. ಇದೇ ರೀತಿ ಮತ್ತೆ ನಾಲ್ಕು ಸ್ಟಿಚ್ಚನ್ನು ಕಂಟಿನ್ಯೂ ಮಾಡ್ಕೋಬೇಕು. ಪ್ರತಿ ಸತಿ ಎರಡು ಚೈನು, ಸೊ ಒನ್ ಟೂ. ಇವಾಗ ಕಂಬ ಎಲ್ಲಿ ಹಾಕೋದು ಅಂದರೆ ಈ ಎರಡು ಸ್ಟಿಚ್ ಅಂದರೆ ಎರಡು ಚೈನು ಮತ್ತು ಕಂಬ ಹಾಕಿರ್ತೀವಲ್ವಾ, ಅದು ಎರಡರ ಮಧ್ಯದಲ್ಲಿ ಮತ್ತೆ ಇನ್ನೊಂದು ಕಂಬನ ಹಾಕಬೇಕು. ಸೊ ಇದು ಬಂದು ನಮ್ಮದು ಎರಡನೇ ಪುಟ್ಟ ಆರ್ಚ್ ಫಾರ್ಮ್ ಆಯಿತು. ಇದೇ ರೀತಿ ಇದು third one. So total five times ಹಾಕಬೇಕು. ಈ ಪರ್ಟಿಕ್ಯುಲರ್ ಡಿಸೈನ್ಗೆ ನಾನು ಕುಚ್ಚು ಕಟ್ಟೋದ್ರಿಂದ ಇದಕ್ಕೆ ನಾನು ಆಡ್ ನಂಬರ್ ಹಾಕ್ತಾ ಇದ್ದೀನಿ. ನಿಮ್ಗೆ ಇನ್ ಕೇಸ್ ಕುಚ್ಚು ಬೇಡ ಅನ್ನೋದಾದರೆ ನೀವು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಅಥವಾ ನಿಮಗೆ ಪುಟ್ಟ ಪುಟ್ಟ ಆರ್ಚಸ್ ಬೇಕು ಅಂದರು ಅಂದರೆ ನೀವು ಐದರ ಬದಲು ಮೂರು ಕೂಡ ಹಾಕೋಬೋದು. ನೋಡಿ, ಇಷ್ಟು ಸಿಂಪಲ್ ಆಗಿ ಈ ನಮ್ಮದು ಕ್ರೋಶೆ ಬೇಸ್ ರೆಡಿ ಆಗೋಗುತ್ತೆ. ಸೊ ಇದು ಲಾಸ್ಟ್ ಫಿಫ್ತ್ ಟೈಮ್ ಇದು ಎರಡು ಚೈನು ಒಂದು ಡಬಲ್ ಕ್ರೋಶೆ ಆ ಎರಡರ ಮಧ್ಯದಲ್ಲಿ. ಸೊ ಫೈವ್ ಟೈಮ್ಸ್ ಹಾಕೋಬೇಕು ಪ್ರತಿ ಸತಿನೂ. ನೋಡಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಐದು ಸತಿ ಹಾಕಿದ್ದಾದ್ಮೇಲೆ ಈ ರೀತಿ ಕಾಣುತ್ತೆ. ಇವಾಗ ಅದು ನೀವು ನೋಡ್ಬೋದು ಎಲ್ಲಿಗೆ ರೀಚ್ ಆಗತ್ತೆ ಅಲ್ಲಿಗೆ. ಸೊ ಇಲ್ಲಿ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಎರಡನ್ನ ಬಿಟ್ಬಿಟ್ಟು, ಎರಡು ಸಿಂಗಲ್ ಕ್ರೋಶೆ ಇರುತ್ತಲ್ವಾ, ಎರಡು ಸಿಂಗಲ್ ಕ್ರೋಶೆನ ಬಿಟ್ಬಿಟ್ಟು ಮೂರನೇ ಸಿಂಗಲ್ ಕ್ರೋಶೆ ಒಳಗಡೆ ಅದನ್ನು ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಫಿಕ್ಸ್ ಮಾಡೋದು ಅಂದರೆ ಮತ್ತೆ ಆ ಸಿಂಗಲ್ ಕ್ರೋಶೆ ಒಳಗಡೆ ಇನ್ನೊಂದು ಸಿಂಗಲ್ ಕ್ರೋಶೆ ಹಾಕಿದ್ರೆ ಅದು ಫಿಕ್ಸ್ ಆಗೋಗುತ್ತೆ. ಸೊ ಇದೇ ರೀತಿ ನೀವು ಇನ್ ಕೇಸ್ ಐದು ಬೇಡ, ನಮಗೆ ಇನ್ನೂ ಈ ಆರ್ಚು ಪುಟ್ಟದಾಗಿ ಬರಬೇಕು ಅಂತ ಅನ್ ಅನ್ನೋದಾದರೆ ತ್ರೀ ತ್ರೀ ಕೂಡ ಹಾಕ್ಬೋದು. ತ್ರೀ ಹಾಕೊಂಡಾಗ ಏನಾಗುತ್ತೆ, ನೀವು ಒಂದು ಸಿಂಗಲ್ ಕ್ರೋಶೆನ ಸ್ಕಿಪ್ ಮಾಡಿಕೊಂಡು ಸೆಕೆಂಡ್ ಸಿಂಗಲ್ ಕ್ರೋಶೆ ಒಳಗಡೆನೆ ವರ್ಕ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ಇವಾಗ ನಾನು ಫೈವ್ ಹಾಕಿರೋದ್ರಿಂದ ಎರಡೆರಡು ಸ್ಕಿಪ್ ಮಾಡ್ಕೋತಾ ಇದ್ದೀನಿ. ಮೂರು ಹಾಕಿದ್ರೆ ಒಂದೇ ಸ್ಕಿಪ್ ಮಾಡ್ಕೊಳ್ಳಿ. ಇನ್ನೂ ದೊಡ್ಡದಾಗಿ ಬೇಕು ಅಂದರೆ ಸೆವೆನ್ ಕೂಡ ಹಾಕ್ಬೋದು, ಬಟ್ ಅದು ತುಂಬಾ ದೊಡ್ಡದಾಗಿ ಕಾಣೋದಕ್ಕೆ ಶುರುವಾಗುತ್ತೆ. So three or five is apt ಅನ್ಕೊತೀನಿ. ಈಗ ನೆಕ್ಸ್ಟ್ ಬ್ಲಾಕಲ್ಲಿ ಒಂದೇ ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಇದನ್ನೇ ರಿಪೀಟ್ ಮಾಡ್ಕೊಂಡು ಹೋಗಬೇಕು. ನೋಡಿ ಎಷ್ಟು ಈಸಿ, ಬಿಗಿನರ್ಸ್ಗಂತೂ ತುಂಬ ಈಸಿ ಡಿಸೈನ್ ಇದು. ಆ್ಯಂಡ್ ನೋಡೋದಕ್ಕೂ ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ. ಸ್ಪೆಷಲಿ ಸಿಂಗಲ್ ಕಲರ್ ಸ್ಯಾರೀಸು ನಾವು ಯಾವಾಗಲೂ ಅದೇ ಆರ್ಚ್ ಹಾಕಿ ಹಾಕಿ ಬೋರ್ ಆಗಿರುತ್ತೆ. ಆ್ಯಂಡ್ ರೆಗ್ಯುಲರ್ ಕಸ್ಟಮರ್ಸ್ಗೆ ಯಾವಾಗಲೂ ಅಷ್ಟೇ ನಾವು ಯಾ ಅಂದರೆ ಹೊಸ ಡಿಸೈನ್ಸ್ನ ತೋರಿಸಿದಾಗ ಅವ್ರಿಗೂ ಒಂಥರ ಚೇಂಜ್ ಆಫ್ ಇರುತ್ತೆ. ಇಲ್ಲಾಂದರೆ ಇವಾಗ ರೆಗ್ಯುಲರ್ ಆಗಿ ನಿಮ್ಮ ಹತ್ರನೇ ಕೊಡ್ತಾ ಇರ್ತಾರೆ ಸೀರೆ ಕುಚ್ಚು ಹಾಕೋದಕ್ಕೆ, ನೀವು ಪದೇ ಪದೇ ಅದೇ ಡಿಸೈನ್ ಹಾಕೊಟ್ರೆ ಅವ್ರಿಗೂ ಅಷ್ಟೊಂದು ಇಷ್ಟ ಆಗಲ್ಲ ಅಲ್ವಾ. ಸೊ ಅಂಥವ್ರಿಗೆ ರೆಗ್ಯುಲರ್ ಆರ್ಚ್ ಹಾಕಿ ಹಾಕಿ ನಿಮಗೆ ಯಾರು ಬೋರ್ ಆಗಿರುತ್ತೆ ಅಂಥವ್ರಿಗೆ ನೀವು ಈ ಥರ ಡಿಸೈನ್ನ ಸಜೆಸ್ಟ್ ಮಾಡ್ಬೋದು.
ಸೊ ನೋಡಿ, ಪ್ರತಿ ಸತಿ ಐದೈದು ಫೈವ್ ಟೈಮ್ಸ್ ಈ ರೀತಿ ಹಾಕಿ ಹಾಕಿದ್ಮೇಲೆ ಮತ್ತೆ ಟೂ ಸ್ಕಿಪ್ ಮಾಡಿಕೊಂಡು ಟೂ ಸಿಂಗಲ್ ಕ್ರೋಶೇಸ್ನು ಒಂದು ಎರಡು ಸ್ಕಿಪ್ ಮಾಡಿಕೊಂಡು ಮೂರನೇ ಸಿಂಗಲ್ ಕ್ರೋಶೆ ಒಳಗಡೆ ಸಿಂಗಲ್ ಕ್ರೋಶೆ ಹಾಕಿ ಇದನ್ನು ಫಿಕ್ಸ್ ಮಾಡ್ಕೋಬೇಕಷ್ಟೆ. ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ. ಆ್ಯಂಡ್ ಇತ್ತೀಚೆಗೆ ಸುಮಾರು ಜನ ಬೀಡ್ಸೇ ಬೇಡ, ಬೀಡ್ಸ್ ಬೇಡ, ಬೀಡ್ಸ್ ಇಲ್ಲದೆ ಏನಾದರೂ ಮಾಡಿಕೊಡಿ ಅಂತಾರೆ. ಸೊ ಅಂಥವ್ರಿಗೆ ನೀವು ಈ ಥರ ಡಿಸೈನ್ಸ್ನ ಸಜೆಸ್ಟ್ ಮಾಡ್ಬೋದು. ಬೀಡ್ಸ್ ಬೇಕು ಅಂದರೂ ಕೂಡ ನೀವು ಇದನ್ನು ಸ್ವಲ್ಪ ಡಿಸೈನಲ್ಲಿ ಚೇಂಜಸ್ ಮಾಡಿಕೊಂಡು ಬೀಡ್ಸ್ನ ಆ್ಯಡ್ ಕೂಡ ಮಾಡ್ಕೋಬೋದು. ನೋಡಿ, ಎಂಟೆಳೆ ದಾರ ಯೂಸ್ ಮಾಡಿರೋದ್ರಿಂದ ಇದು ಸಖತ್ ಸ್ಟಿಫ್ ಆಗಿ ಕೂತಿದೆ. ನೀವು ಆರೆಳೆ ಯೂಸ್ ಮಾಡಿದ್ರೆ ಇಷ್ಟೊಂದು ಸ್ಟಿಫ್ನೆಸ್ ಬರಲ್ಲ, ಅದೊಂಥರ ರೋಲ್ ಆಗೋ ಥರ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಮತ್ತೆ ಈ ಪಾಯಿಂಟ್ನ ರಿಪೀಟ್ ಮಾಡ್ತಾ ಇದ್ದೀನಿ. ಈ ಪರ್ಟಿಕ್ಯುಲರ್ ಡಿಸೈನ್ಗೆ ಎಂಟು ಎಳೆ ದಾರನೇ ಯೂಸ್ ಮಾಡಬೇಕು, ಅದಕ್ಕಿಂತ ಕಮ್ಮಿ ಯೂಸ್ ಮಾಡಿದ್ರೆ ಫಿನಿಶಿಂಗ್ ಇಷ್ಟು ಚೆನ್ನಾಗಿ ಬರಲ್ಲ. ಸೊ ಇದೇ ರಿಪೀಟ್ ಆಗುತ್ತೆ ಕೊನೆವರೆಗೂ. ಇದೇ ರೀತಿ ಹಾಕೊಂಡು ಹೋದರೆ ನಮ್ಮದು ಕ್ರೋಶೆ ಪಾರ್ಟ್ ಮುಗ್ದೋಗುತ್ತೆ. ಕ್ರೋಶೆ ಪಾರ್ಟ್ ಮುಗೀತು ಅಂದರೆ ಇವಾಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬರೀ ಕುಚ್ಚು ಕಟ್ಟೋದು ಮಾತ್ರನೇ ಕೆಲಸ. ಸೊ ಯಾರಾದರೂ ಕ್ರೋಶೆ ಬರದೇ ಇರೋರು ನಮ್ಮ ಚಾನೆಲ್ನ ನೋಡ್ತಾ ಇದ್ದರೆ, ನೀವು ಕ್ರೋಶೆ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಆನ್ಲೈನ್ classes ಇದೆ ಖಂಡಿತ. ನೀವು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ವಾಟ್ಸ್ಯಾಪ್ ನಂಬರ್ಗೆ ರೀಚ್ ಔಟ್ ಆದರೆ ನಾನು ಮಾಹಿತಿನ ಶೇರ್ ಮಾಡ್ತೀನಿ. ನೀವು ಮನೇಲೇ ಕೂತ್ಕೊಂಡು ನಿಮ್ಮ ಅನುಕೂಲಕ್ಕೆ ನೀವು ನಿಮ್ಮ ನಿಮ್ಮ ಫ್ರೀ ಟೈಮಲ್ಲೇ ನೀವು ಕಲಿಬೋದು. ಕಲ್ತ್ಕೊಂಡು ಆರ್ಡರ್ಸ್ ತೊಗೊಂಡು ನೀವು ಬೇರೆಯವ್ರಿಗೆ ಹಾಕಿ ಕೊಡ್ಬೋದು. ಆ್ಯಂಡ್ ಮನೆಯಿಂದನೇ ನೀವು ನಿಮ್ಮ ದುಡಿಮೆಯನ್ನು ಸ್ಟಾರ್ಟ್ ಮಾಡ್ಬೋದು. ಅಥವಾ ನಿಮ್ಮ ಸೀರೆಗೆ ಹಾಕೊಂಡ್ರೂ ಕೂಡ ಒಂಥರ ಅದು ಏನೋ ಒಂಥರ ಖುಷಿ ಅಲ್ವಾ. ಸೊ ಯಾರ್ಯಾರಿಗೆ ಫ್ರೀ ಟೈಮಲ್ಲಿ ಅಂದರೆ ಫ್ರೀ ಆಗಿರ್ತೀರಾ, ಮನೇಲಿ ಹೌಸ್ ವೈಫ್ಸು ಏನಾದರೂ ಈ ಥರ ಕ್ರಿಯೇಟಿವ್ ಇದು ಕಲಿಬೇಕು ಅನ್ನೋ ಆಸಕ್ತಿ ಇದ್ದವರು ವಾಟ್ಸ್ಯಾಪ್ ಮೂಲಕ ರೀಚ್ ಆಗಿ. ಸೊ ನೋಡಿ, ತುಂಬ ಅಂದರೆ ಯುನೀಕಾಗಿ ಕಾಣುವಂತಹ ಡಿಸೈನ್ ಇದು. ಸೊ ಇದು ಸಿಂಪಲ್ saree ಆಗಿರೋದ್ರಿಂದ ನಾನು ಇದಕ್ಕೆ ಈ ರೀತಿ ಡಿಸೈನ್ನ ಆರಿಸ್ಕೊಂಡಿದ್ದೀನಿ. ಇದು ಈ ಸ್ಟೆಪ್ಪು ಕೊನೆಯವರೆಗೂ ಕಂಟಿನ್ಯೂ ಮಾಡಬೇಕು. ಕಂಟಿನ್ಯೂ ಮಾಡಾದ್ಮೇಲೆ ಕುಚ್ಚು ಕಟ್ಟಬೇಕು. ಸೊ ಕುಚ್ಚು ಕಟ್ಟೋದಕ್ಕೆ ನಾನು ಆಗಲೇ ಹೇಳ್ದಂಗೆ ಸಿಂಗಲ್ ಕಲರ್ ಇದ್ದರೆ ನೀವು ಸಿಂಗಲ್ ಕಲರ್ ಕಲರ್ ದಾರಾನೇ ಪ್ರಿಪೇರ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಟೂ ಕಲರ್ಸಲ್ಲಿ ಕುಚ್ಚನ್ನು ಕಟ್ತಾ ಇದ್ದೀನಿ. ಪಿಂಕ್ ಅಂದರೆ ಬಾರ್ಡರಲ್ಲಿ ಪಿಂಕ್ ಕಲರ್ ಬಂದಿದೆ ಥ್ರೂ ಔಟ್ the saree ನೋಡಿ ಈ ಥರ. ಆ್ಯಂಡ್ ಸೀರೆದು ಪಲ್ಲು ಕಲರ್ ಇದೆಯಲ್ಲ, ವೈನ್ ಕಲರ್, ಸೊ ಅದು ಅದೆರಡನ್ನೂ ಮಿಕ್ಸ್ ಮಾಡಿ ಕಟ್ತಾ ಇದ್ದೀನಿ. ಅಂದರೆ ಐದು ಕುಚ್ಚು ಪಿಂಕು, ಸೆಂಟ್ರಲ್ಲಿ ಮೂರು ಗ್ಯಾಪ್ ಬಿಟ್ಟಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ. ಸೊ ಆ ಮೂರು ಗ್ಯಾಪಲ್ಲಿ ನಾನು ವೈನ್ ಕಲರ್ನ ಕಟ್ತಾ ಇದ್ದೀನಿ. ಸೊ ಕುಚ್ಚಿಗೆ ನೂರ ಇಪ್ಪತ್ತೇಳೇ ದಾರ, ನೂರರಿಂದ ನೂರ ಇಪ್ಪತ್ತೇಳೇ ದಾರಾನ ನೀವೊಂದು ದೊಡ್ಡ ನೋಟ್ಬುಕ್ಗೆ ಸುತ್ತಕೊಂಡು ಈ ರೀತಿ ಉದ್ದ ಅಂದರೆ ಗ್ಲೂ ಹಾಕ್ಬಿಟ್ಟು ಇದನ್ನ ಉದ್ದ ಈ ರೀತಿ ಮಾಡ್ಕೋಬೇಕು. ಅದನ್ನು ಡ್ರೈ ಆಗೋದಕ್ಕೆ ಬಿಡಬೇಕು. ಆ್ಯಂಡ್ ನೀಟಾಗಿ ಅಯನ್ ಆದರೂ ಮಾಡ್ಕೊಳ್ಳಿ, ಆರ್ ಹೇರ್ ಸ್ಟ್ರೇಟ್ನರ್ ಇದ್ದರೆ ಹೇರ್ ಸ್ಟ್ರೇಟ್ನರಿಂದ ಅದನ್ನು ಸ್ಟ್ರೇಟ್ ಆದರೂ ಮಾಡ್ಕೊಳ್ಳಿ.
ಇದು ತುಂಬಾ ಇಂಪಾರ್ಟೆಂಟು ಈ ಸ್ಟೆಪ್ಪು. ನೀವು ಅಯನ್ ಮಾಡದೆ ಕುಚ್ಚು ಕಟ್ಟಿದ್ರೆ ಅದು ತುಂಬ ಕೆಟ್ಟದಾಗಿರುತ್ತೆ, ದಾರ ಎಲ್ಲ ಒಂಥರ ವೇವಿಯಾಗಿ ಕಾಣಿಸುತ್ತೆ ಆ್ಯಂಡ್ ಅದು ಬುಟೀಕ್ ಲೆವೆಲ್ ಫಿನಿಶಿಂಗ್ ಕೊಡಲ್ಲ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ನಾನು ಆಡ್ ನಂಬರ್ ಹಾಕಿದ್ದೀನಲ್ವಾ, ಫೈವ್ ಟೈಮ್ಸ್ ಹಾಕಿದ್ದೀವಿ ಆ ಪುಟ್ ಪುಟ್ಟ ಆರ್ಚ್ ಅಲ್ವಾ. ಸೊ ಥರ್ಡ್ ಲೂಪಲ್ಲಿ ನಾವು ಈ ಈ ರೀತಿ ಕುಚ್ಚನ್ನು ಪಾಸ್ ಮಾಡಿಕೊಂಡು ಅಲ್ಲಿಗೆ ಎರಡೆಳೆ ಝರಿ ಥ್ರೆಡ್ನ ತಗೊಂಡು, ಸೂಜಿಯಲ್ಲಿ ಆಲ್ರೆಡಿ ನಾನು ಝರಿ ಥ್ರೆಡ್ನ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ಎರಡೆಳೆ ಝರಿನ ಯೂಸ್ ಮಾಡಿಕೊಂಡು ಈ ರೀತಿ ಕುಚ್ಚನ್ನು ಕಟ್ಕೋಬೇಕು. ಕುಚ್ಚು ಲೆಂತ್ ನೀವು ಉದ್ದ ಕುಚ್ಚು ಇಷ್ಟಪಡೋರು ಉದ್ದಕ್ಕೂ ಕಟ್ಕೋಬೋದು. ನಾನಿಲ್ಲಿ ಪುಟ್ ಪುಟ್ಟದಾಗಿ ಬೇಬಿ ಕುಚ್ಚನ್ನ ಕಟ್ತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಇಷ್ಟಪಡೋರು ಚಿಕ್ಕದಾಗೂ ಕಟ್ಕೋಬೋದು. ಸೊ ಕುಚ್ಚು ಲೆಂತ್ ಕಂಪ್ಲೀಟ್ಲಿ ನಿಮ್ಮ ಮೇಲೆ, ನಿಮ್ಮ ಇಷ್ಟದ ಪ್ರಕಾರ ನೀವು ಡಿಸೈಡ್ ಮಾಡ್ಕೋಬೋದು. ಸೊ ನೋಡಿ, ಈ ರೀತಿ ರೆಗ್ಯುಲರ್ ಆಗಿ ನಾವು ಹೇಗೆ ಕಟ್ತೀವಿ ಆ ಆ ಥರ ಮೂರು ಗಂಟುಗಳನ್ನು ಹಾಕೊಂಡ್ಬಿಟ್ರೆ ಆಗೋಯ್ತು. ಸೊ ಇಲ್ಲಿ ನಾನು ಎರಡು ಕಲರ್ ವೇರಿಯೇಷನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಬಾರ್ಡರಲ್ಲಿರುವಂತಹ ಪಿಂಕ್ ಆ್ಯಂಡ್ ಇನ್ನೊಂದು ಕಲರ್ ಬಂದ್ಬಿಟ್ಟು ಇದು ಪಲ್ಲು ಕಲರು. ಸೊ ಅಷ್ಟೇ ನೋಡಿ, ಈ ರೀತಿ ಕಟ್ಟಿದ್ದಾದ್ಮೇಲೆ ಅದನ್ನು ಸೂಜಿನ ಕಟ್ಟಿರೋ ದಾರದ ಕೆಳಗಡೆಯಿಂದ ಪೋಣಿಸ್ಕೊಂಡು ಎಳೆದು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ. ನೋಡಿ, ನಾನು ತುಂಬ ಅಂದರೆ ರೆಗ್ಯುಲರಾಗಿ ಕಟ್ಟೋಕ್ಕಿಂತನೂ ಪುಟ್ಟದಾಗಿ ಕಟ್ಟಿದ್ದೀನಿ ಇದಕ್ಕೆ, ಸ್ವಲ್ಪ ಕ್ಯೂಟಾಗಿ ಕಾಣುತ್ತೆ ಅಂತ. ಯಾಕಂದರೆ ಆಲ್ರೆಡಿ ಆರ್ಚ್ ಹಾಕಿ ಆರ್ಚ್ ಮಧ್ಯಕ್ಕೆ ನಾವು ಕುಚ್ಚು ಕಟ್ತಾ ಇರೋದಲ್ವಾ, ಸೊ ಹಾಗಾಗಿ ಸೊ ಉದ್ದ ಕಟ್ಟಿದ್ರೆ ಚೆನ್ನಾಗಿ ಕಾಣಲ್ಲ ಅಂತ ಏನಿಲ್ಲ, ಉದ್ದ ಕಟ್ಟಿದ್ರು ಚೆನ್ನಾಗೇ ಇರುತ್ತೆ. ನಿಮ್ಮ ಇಷ್ಟದ ಪ್ರಕಾರ ನೀವು ಅದನ್ನು ಕಟ್ಕೋಬೋದು. ಸೊ ನೋಡಿ, ಟ್ರಿಮರ್ ತೊಗೊಂಡು ನಿಮಗೆ ಯಾವ ಲೆಂತ್ಗೆ ಬೇಕೋ ಆ ಲೆಂತ್ಗೆ ಈ ರೀತಿ ಕಟ್ ಮಾಡಿಕೊಂಡ್ರೆ ಒಂದೇ ಕಟ್ಟಲ್ಲಿ ಈ ರೀತಿ ಕಟ್ಟಾಯಿತು ಅಂದರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ ಆ್ಯಂಡ್ ಸ್ಟ್ರೇಟಾಗಿ ಬರುತ್ತೆ. ಸೊ ಇದೇ ರೀತಿ ಇವಾಗ ಐದು ಪಿಂಕು ಆ್ಯಂಡ್ ಮೂರು ವೈನ್ ಕಲರ್ ಆ ಆ ಥರ ನಾನು ಆ ಕಾನ್ಸೆಪ್ಟಲ್ಲಿ ನಾನು ಮಾಡ್ತಾ ಇರೋದು ನೋಡಿ. ಇಲ್ಲಿ one two three four five pink ಕಟ್ಟಿ ಒನ್ ಟೂ ತ್ರೀ ನಾನು ವೈನ್ಗೆ ಅಂತ ಸ್ಪೇಸ್ ಬಿಟ್ಟಿದ್ದೀನಿ. ಸೊ ಫುಲ್ಲು ಫಿನಿಶ್ ಆದಮೇಲೆ ನೋಡೋಣ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನೋಡಿ, ಸೀರೆಗೆ ಕುಚ್ಚೆಲ್ಲ ಕಟ್ಟಿದ್ದಾದ್ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಇವಾಗ ಇನ್ಸ್ಟೆಡ್ ಇವಾಗ ಬೇ ಬರೀ ಬೇಬಿ ಕುಚ್ಚು ಕಟ್ಟೋ ಬದಲು ಇದು ಒಂದು ಒಂಥರ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ. ಸೊ ನೀವು ಇದನ್ನು ಖಂಡಿತ ಟ್ರೈ ಮಾಡ್ಬೋದು. ತುಂಬ ಅಂದರೆ ತುಂಬ ಈಸಿ, ಬಿಗಿನರ್ಸ್ ಅಂತೂ ಕಣ್ಮುಚ್ಕೊಂಡು ಮಾಡ್ಬೋದು. ಆ್ಯಂಡ್ ಝರಿ ಕೂಡ ಅಷ್ಟೇ, ನೀವು ಸೀರೆಯಲ್ಲಿ ಗೋಲ್ಡ್ ಝರಿ ಇದ್ದರೆ ಗೋಲ್ಡ್ ಝರಿ ಯೂಸ್ ಮಾಡಿಕೊಂಡು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ಸಿಲ್ವರ್ ಇದ್ದರೆ ಸಿಲ್ವರ್ ಝರಿನ ಯೂಸ್ ಮಾಡಿಕೊಂಡು ಕಟ್ಕೋಬೇಕಾಗತ್ತೆ. ಆ್ಯಂಟಿಕ್ ಇದ್ದರೆ ಆ್ಯಂಟಿಕ್, ಕಾಪರ್ ಇದ್ದರೆ ಕಾಪರ್. ಸೊ ಇದೆಲ್ಲ ಕಲರ್ಸು ನಿಮ್ಮ ಹತ್ರ ಇರಲೇಬೇಕು. ಯಾವುದೋ ಝರಿಗೆ ಯಾವುದೋ ಝರಿ ಕಟ್ಟಿದ್ರೆ ಅದು ಒಂಥರ ಅಂದರೆ ಅದು ಪ್ರೊಫೆಷ್ನಲ್ ಫಿನಿಶಿಂಗ್ ಅಂತ ಹೇಳಲ್ಲ ಅದಕ್ಕೆ. ಸೊ ಹಾಗಾಗಿ ಈ ಮೈನ್ಯೂಟ್ ಥಿಂಗ್ಸ್ನ ಎಲ್ಲ ನೀವು ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡಿದಾಗ ನಿಮ್ಮ ಔಟ್ಪುಟ್ ಕೂಡ ಅದೇ ರೀತಿ ಇರುತ್ತೆ ಆ್ಯಂಡ್ ನೀವು ಚಾರ್ಜ್ ಕೂಡ ಅದೇ ರೀತಿ ಮಾಡ್ಬೋದು ಕಸ್ಟಮರ್ ಹತ್ರ. ಮೇನ್ ಫಿನಿಶಿಂಗ್ ಫಿನಿಶಿಂಗ್ ನೋಡಿದ ತಕ್ಷಣ ಎಲ್ಲರೂ ವಾವ್ ಅನ್ಬೇಕು. ಸೊ ನನ್ನ ಮೇನ್ ನಾನು ಏನೇ ಮಾಡಲಿ ನಂದು ಫಿ ಫೋಕಸ್ ಮಾತ್ರ ಫಿನಿಶಿಂಗ್ ಮೇಲೆ ಇರುತ್ತೆ. ಒಂದು ಸ್ವಲ್ಪ ಲೇಟ್ ಆಯ್ತಂದ್ರೂ ತೊಂದರೆ ಇಲ್ಲ, ಬಟ್ ನನಗೆ finishing is my utmost priority. So ತುಂಬ ದಿನ ಆದಮೇಲೆ ಈ ವಿಡಿಯೋಗೆ <laughs> ವಾಯ್ಸ್ ಓವರ್ ಎಲ್ಲ ಕೊಟ್ಟು ವಿಡಿಯೋ ಅಂದರೆ ತುಂಬ ಹಿಂದೆ ಮಾಡಿಟ್ಕೊಂಡಿರೋಂತಹ ವೀಡಿಯೋಸ್ ಇದೆಲ್ಲ, ಬಟ್ ನನಗೆ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಟೈಮೇ ಆಗಲಿಲ್ಲ since I was on a break. So ಇನ್ಮೇಲೆ ಟ್ರೈ ಮಾಡ್ತೀನಿ ಆದಷ್ಟು ಕನ್ಸಿಸ್ಟೆಂಟಾಗಿ ವೀಡಿಯೋಸ್ನ ಹಾಕೋದಕ್ಕೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕೇ ಬೇಕು. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋಲ್ಲಷ್ಟೇ ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.